ಹುಬ್ಬಳ್ಳಿ ಬ್ರೇಕಿಂಗ್: ಬಾಲಕಿ ಅತ್ಯಾಚಾರಕ್ಕೆ ಯತ್ನಿಸಿ ಕೊಲೆ ಹಿನ್ನೆಲೆ ಭುಗಿಲೆದ್ದ ಜನರ ಹಾಗೂ ಪಾಲಕರ ಆಕ್ರೋಶ. ಹುಬ್ಬಳ್ಳಿ ನಗರದ ಮೂರು ಕಡೆಗಳಲ್ಲಿ ಪ್ರತಿಭಟನೆ. ಆರೋಪಿಗೆ ತಕ್ಕ ಶಿಕ್ಷೆ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆ. ಹುಬ್ಬಳ್ಳಿ ಕೆಎಂಸಿ ಆರ್ಐ ಆಸ್ಪತ್ರೆ ಶವಾಗಾರ ಮುಂದೆ ದಲಿತ ಸಂಘಟನೆಗಳಿಂದ ಆಕ್ರೋಶ. ವಿದ್ಯಾನಗರದ ಕಿಮ್ಸ್ ಆಸ್ಪತ್ರೆ ಮುಂದೆ ವಿವಿಧ ಕನ್ನಡ ಪರ ಸಂಘಟನೆಗಳಿಂದ ಆಕ್ರೋಶ. ವಿವಿಧ ಕಾರ್ಮಿಕ ಸಂಘಟನೆಗಳ ನೇತೃತ್ವದಲ್ಲಿ ಚೆನ್ನಮ್ಮ ಸರ್ಕಲ್ ಬಳಿ ಬೃಹತ್ ಪ್ರತಿಭಟನೆ ಹಾಗೂ ಆಕ್ರೋಶ. ಹುಬ್ಬಳ್ಳಿ ಧಾರವಾಡ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ. ಬೆಳಗ್ಗೆಯೇ ಬಾಲಕಿ ಕೊಲೆಯಾಗಿದೆ. ಸಂಜೆಯಾದರೂ ಶವ ಹಸ್ತಾಂತರ ಮಾಡಿಲ್ಲ. ಪ್ರಕರಣ ಕುರಿತು ಏನಾಯಿತು ಅಂತ ಮಾಹಿತಿ ಇದುವರೆಗೂ ಲಭ್ಯವಾಗಿಲ್ಲ.
ಅಯ್ಯಯ್ಯೋ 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 ಅಯ್ಯಯ್ಯೋ. ಇಲ್ಲ, ಎಲ್ಲ ಮಾಧ್ಯಮಗಳಿದಾವೆ, ಮಾಧ್ಯಮಗಳಿಂದ ಹೇಳ್ತೀವಿ, ಕೆ ಎಂ ಸಿ ನಲ್ಲಿ ಬಂದ್ಬಿಟ್ಟು ಇಷ್ಟೊಂದು ಅವ್ಯವಸ್ಥೆ, ಒಬ್ಬ ಪ್ರಾಣ ಆಗಿದೆ ಅಂತಂದ್ರೆ ಬೆಳಗ್ಗೆ ಹನ್ನೊಂದು ಗಂಟೆ ಬಂದಿದ್ದು ಬಾಡಿ ಇಷ್ಟೊತ್ತವರೆಗೂ ಕೂಡ ಪೋಸ್ಟ್ ಮಾರ್ಟಮ್ ಮಾಡಿಲ್ಲ ಅವರು, ಪೋಸ್ಟ್ ಮಾರ್ಟಮ್ ಮಾಡಿಲ್ಲ. ಹೋಗ್ಲಿ, ಆಗಿರುವಂತ ಒಂದು ಏನ್ ಬೆಳವಣಿಗೆ ಇದೆ ಅದನ್ನ ಮಕ್ಕಳು ತಿಳಿಸ್ಬೇಕಲ್ಲ, ಅವ್ರಿಗೆ ತಂದೆ ತಾಯಿ ಗೊತ್ತಾಗ್ಬೇಕಲ್ಲ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹೊರಗಡೆ ಬಾಡಿ ಹೊರಗಡೆ ಇದೆ, ಯಾರಿಗೂ ಹೇಳ್ತಾ ಇಲ್ಲ ನಮಗೆ.
ಅನುಕೂಲ ಮಾಡ್ಕೊಡ್ರಿ, ನಮ್ಮ ಕಾನೂನು ಪ್ರಕಾರ ಹೋರಾಟ ಅನುಕೂಲ ಮಾಡ್ರಿ.
ವ್ಯಕ್ತಿಗ ಇನ್ನೂ ಎಲ್ಲಿಟ್ಟಾರ ಗೊತ್ತಿಲ್ಲ. ಅವ್ರನ್ನ ತಕ್ಷಣ ತಗೊಂಬಂದ ನಮ್ಮ ಪಬ್ಲಿಕ್ ಕೈಯಾಗ ಕೊಟ್ರೆ ನಾವ ಏನ್ ಶಿಕ್ಷೆ ಕೊಡ್ಬೇಕೋ ಕೊಡ್ತೀವಿ. ಇಲ್ಲ ಕಾನೂನು ಪ್ರಕಾರವಾಗಿ ಅವ್ರು ಒಂದು ಕಾನೂನು ತರ್ಬೇಕ. ಅವನಿಗೆ ಇಮಿಡಿಯೇಟ್ ಇಂಥ ಕೃತ್ಯ ಮಾಡುವಂತ ವ್ಯಕ್ತಿಗೆ ತಕ್ಷಣ ಆಗಿನ ಕ್ಷಣಕ್ಕಣಗ ಶಿಕ್ಷೆ ಆಗ್ಬೇಕ. ಇದು ಎಲ್ಲಿ ಗಲ್ಲಿಗೆ ಏರ್ಸೋದು ಬೇಡ, ಎನ್ಕೌಂಟರ್ ಮಾಡೋದು ಬೇಡ. ಆಗ ಎನ್ಕೌಂಟರ್ ಸ್ಪಾಟ್ ಮ್ಯಾಗ ಏನ್ ಕೊಡದಿದ್ರೆ ಕೊಡ್ಬೇಕ. ಅಂದ್ರೆ ಇಂಥ ಕೃತ್ಯಗಳ ಮುಂದಿನ ದಿನಗಳ ಬಂದ್ ಆಗ್ತಾವ. ಇಲ್ಲ ಅಂದ್ರೆ ಇಂಥ ಕೃತ್ಯಗಳ ದಿನನಿತ್ಯ ನಡೀತಾ ಹೋಗ್ತಾವ. ಇದಕ್ಕೆ ಯಾರು ಹೊಣೆ ಆಗಂಗಿಲ್ಲ. ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಬರತ್ತಿಲ್ಲ. ಆ ಈಗ ಎಲ್ಲರದು ವೈಫಲ್ಯ ಐತದ್ರಿ.
ಇದು ಪೊಲೀಸರ ವೈಫಲ್ಯ ಅಂತೀರೇನ್ರಿ ಇದು?
ಪೊಲೀಸರಿಂದ ಹಿಡ್ಕೊಂಡ ಸಂಬಂಧಪಟ್ಟ ಅಧಿಕಾರಿಗಳಿಂದ ಹಿಡ್ಕೊಂಡು ಎಲ್ಲರದು ವೈಫಲ್ಯ ಐತಿ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇಷ್ಟೊತ್ತಿಂದ ಈಗ ಆ ತಾಯಿ ಮಗು ಕಳ್ಕೊಂಡ ಎಷ್ಟು ನೋವು ಅಂತ ಬಳ್ಳಾಡತ್ತಾರೆ. ಅವರಿಗೆ ಸಾಂತ್ವನ ಹೇಳಲಿಕ್ಕಾಗ್ಲಿ, ಆಮ್ಯಾಗ ಅವ್ರಿಗೆ ಬಂದ್ ಮಾತಾಡ್ಸಕ್ಕೆ ಯಾರು ದಿಕ್ಕಿಲ್ಲ. ಇಷ್ಟ ಆ ಯಾರಿದ್ದು ಪರಿಹಾರ ಕೊಡ್ಲಾಗೈತಿ. ನಮಗೇನು ಅವಶ್ಯಕತೆ ಇಲ್ಲ. ಈಗ ಆ ಮಾಡದಂತ ವ್ಯಕ್ತಿನ ತಗೊಂಬಂದ ನಮ್ ಕೈಯಾಗ ಕೊಡ್ಬೇಕ. ಕೊಟ್ಟಿಲ್ಲ ಅವ್ನ ಎನ್ಕೌಂಟರ್ ಮಾಡಿ ಮಾಡ್ಬೇಕ. ಆ ಬೇಕೇ.
ಇಲ್ಲ, ಇದು ಮೂರನೇದಕ್ಕ ಮುಕ್ತಾಯ ಮಾಡ್ತೇವಿ, ಬಹಳ ಹೊಲಸು ಮಾಡ್ತೀವಿ. ಹುಬ್ಬಳ್ಳಿ ಧಾರವಾಡ ಪ್ರತಿಯೊಬ್ರು ಹುಡುಗರ ಪ್ರತಿಯೊಬ್ರು ಏನ ಇದಕ್ ಸ್ಟ್ಯಾಂಡ್ ತಗೊಂತಾರ, ತಗೊಂಡ ತಗೋತಾರ.
ನೆನೆಸ್ಬೇಕ, ಮುಚ್ಚ ಮುಕ್ಕಳಿ ಮುಟ್ಕೊಂಡು ನೆನೆಸ್ಬೇಕ ಅವ್ರ ಅವ್ರಲ್ಲ.
ನೀವು ಅಧಿಕಾರ ಇರ್ಲಿ, ನಿಮ್ಮ ಕಡೆ ಪೊಲಿಟಿಷಿಯನ್ಸ್ ಇರ್ಲಿ, ನಿಮ್ಮ ಕಡೆ ರೊಕ್ಕ ಇರ್ಲಿ, ಏನ್ ಬೇಕಾದಿರ್ಲಿ, ಏನ ಅದು ನಮಗ್ ಯಾವ್ದಕ್ಕೂ ಸಂಬಂಧ ಇಲ್ಲ. ನಮಗ ನ್ಯಾಯ ಬೇಕ, ನಮಗ ನ್ಯಾಯ ನೀವು ಕೊಡಿಸ್ಬೇಕ ಅಷ್ಟೇ. ನಾಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಐತಿ ಹುಬ್ಬಳ್ಳಿದಾಗ, ಏನ ಆಲ್ ಓವರ್ ಇಂಡಿಯಾದಾಗ ಜಯಂತಿ ಐತಿ.
ಜಯಂತಿ ಐತಿ.
ಆದ್ರೆ ಇಲ್ಲೇ ನಡೆದ ಜಯಂತಿ ಬ್ಯಾರೆನ ನಡಿತೈತಿ. ಮತ್ತ ನಮಗ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಕ್ಕಿಲ್ಲ, ಮತ್ತ ಬ್ಯಾರೆನ ನಡಿತೈತಿ ಜಯಂತಿ ಎಲ್ಲ ಬ್ಯಾರೆನ ಜಯಂತಿನ ನಡಿತೈತಿ ಇಲ್ಲಿ.
ಯಾವ ಪಬ್ಲಿಕ್ ಕೇಳಂಗಿಲ್ಲ, ವಾಚಿ ಬಿಡದ ಫಿಕ್ಸ್.
ಏನ ನಿಮಗ್ ಹೇಳತ್ತಿರೋದೊಂದ, ನೀವು ಮೀಡಿಯಾ ಮಿತ್ರರಿಗೆ ನಾವು ಕೇಳೋದೊಂದ, ಇದಕ್ಕ ಸಪೋರ್ಟ್ ಮಾಡ್ರಿ, ಇದಕ್ಕ ಒಳ್ಳೆ ನ್ಯಾಯ ಕೊಡಿಸ್ರಿ.
ನ್ಯಾಯ ಸಿಗ್ಬೇಕು, ಆ- ಆ ಖುಷಿಗೆ ನ್ಯಾಯ ಸಿಗ್ಬೇಕು.
ಏನ ಈಗ ಹಬ್ಬ ಅಂದ್ರೆ ಏನ್ ಮಾಡ್ತೀರಿ? ಜೆಸಿಗೆ ಹಾಕ್ತೀರಿ, ಅಲ್ಲಿ ಅವನಿಗ ಕಾರ್ಯದಾರಿ ಮಾಡ್ತೀರಿ ನೀವು.